ನಮಸ್ಕಾರ ಗೆಳೆಯರೇ, ಟ್ರಂಪ್ ಅವರು ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನು ವಿಧಿಸಿದ ನಂತರ, ಅಂದರೆ ಪರಸ್ಪರ ಸುಂಕವನ್ನು ವಿಧಿಸಿದ ನಂತರ ಅನೇಕ ನಾಯಕರು ಪ್ರಶ್ನೆಗಳನ್ನು ಎತ್ತಿದರು. ಅಮೆರಿಕದ ಟ್ಯಾರಿಫ್ ಭಾರತದ ಮೇಲೆ ಪರಿಣಾಮ ಬೀರ್ತದೆ ಹಾಗೂ ಈ ಟ್ರಂಪ್ ಭಾರತದೊಂದಿಗೆ ತನ್ನ ತಂತ್ರವನ್ನು ಹೂಡಿದ್ದಾರಾ? ಸೊ ಈಗ ನಿಮ್ಮ ಮನಸ್ಸಿನಲ್ಲಿ ಇಂಥ ಪ್ರಶ್ನೆಗಳು ಬರ್ತಾ ಇದ್ರೆ ಇವತ್ತಿನ ಈ ವಿಡಿಯೋವನ್ನು ನೋಡಿ. ಯಾಕಂದ್ರೆ ಇದು ಕೇವಲ ಪ್ರಧಾನಿ ಮೋದಿಯವರ ಬಗ್ಗೆ ಅಷ್ಟೇ ಅಲ್ಲ, ಟ್ರಂಪ್ರಂತಹ ಅಮೆರಿಕನ್ ಅಧ್ಯಕ್ಷರನ್ನು ಸಹ ಮೌನವಾಗಿ ತನ್ನ ಇಚ್ಛೆಗೆ ಮಣಿಯುವಂತೆ ಮಾಡಿದ ಭಾರತದ ಬಗ್ಗೆ ಇದೆ. ಸೊ ಗೆಳೆಯರೆ, ಮೊದಲನೇದಾಗಿ ಟ್ರಂಪ್ ಅವರು ಟ್ಯಾರಿಫ್ ಅನ್ನು ಯಾಕೆ ವಿಧಿಸಿದರು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಚುಲ್ ಆಗಿ ಡೊನಾಲ್ಡ್ ಟ್ರಂಪ್ ಅವರ ಅತಿ ದೊಡ್ಡ ಹೇಳಿಕೆ ಅಮೆರಿಕ ಫಸ್ಟ್ ಆಗಿದೆ. ಅಂದರೆ ಅಮೆರಿಕಾದ ಟ್ರೇಡ್ ಕೊರತೆಯನ್ನು ಕಡಿಮೆ ಮಾಡುವುದು, ಅಮೆರಿಕನ್ ಕೈಗಾರಿಕೆಗಳನ್ನು ಉಳಿಸುವುದು ಮತ್ತು ವಿದೇಶಿ ಕಂಪನಿಗಳ ಮೇಲೆ ಟ್ಯಾರಿಫ್ಗಳನ್ನು ವಿಧಿಸುವುದು. ಭಾರತದ ಮೇಲೂ ಟ್ಯಾರಿಫ್ ವಿಧಿಸಲಾಗಿತ್ತು. ಇದರ ಬಗ್ಗೆ ಅಮೆರಿಕಾದಲ್ಲಿ ಕೂಡ ಕೋಲಾಹಲ ಸೃಷ್ಟಿಯಾಗಿತ್ತು. ಆದರೆ ನಿಜವಾದ ಕೋಲಾಹಲ ಸೃಷ್ಟಿಯಾಗಿದ್ದು ಅಮೆರಿಕ ಭಾರತಕ್ಕೆ ದ್ರೋಹ ಬಗೆದಿದೆ ಅಂತ ಎಲ್ಲೆಡೆ ಹೇಳುತ್ತಿದ್ದ ಭಾರತದ ಜನರಿಂದ. ಸೊ ಇದಕ್ಕೆ ವಿರೋಧ ಪಕ್ಷಗಳು ಕೂಡ ಟ್ರಂಪ್ ಮತ್ತು ಮೋದಿ ನಡುವಿನ ಸ್ನೇಹ ಎಲ್ಲಿಗೆ ಹೋಯಿತು ಅನ್ನೋದನ್ನ ಕೇಳಿದವು. ಆದರೆ ಈ ರಾಜಕೀಯ ಆರೋಪಗಳು ಎಷ್ಟೇ ಪ್ರಬಲವಾಗಿದ್ದರೂ ಇದಕ್ಕೆ ಉತ್ತರವು ಅಷ್ಟೇ ಶಾಂತ ಮತ್ತು ಕಾರ್ಯತಂತ್ರದಿಂದ ಕೂಡಿತ್ತು. ಆಕ್ಚುಯಲ್ ಆಗಿ ಭಾರತ ಸರ್ಕಾರ ಯಾವುದೇ ಹೇಳಿಕೆ ನೀಡಿಲ್ಲ ಅಥವಾ ಯಾವುದೇ ಬೆದರಿಕೆ ಹಾಕಿಲ್ಲ. ಭಾರತ ಸರ್ಕಾರ ಅಮೆರಿಕವನ್ನು ಕೆರಳಿಸುವ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಿಲ್ಲ. ಇಲ್ಲಿ ಮೋದಿ ಸರ್ಕಾರದ ಈ ಮೌನ ಮೌನವಾಗಿರಲಿಲ್ಲ, ಬದಲಾಗಿ ಅದು ಒಂದು ತಂತ್ರವಾಗಿತ್ತು. ಯಾಕಂದ್ರೆ ಟ್ರಂಪ್ ಅವರು ಕೇವಲ ಭಾರತದ ಮೇಲಷ್ಟೇ ಏನೇ ಸುಂಕಗಳನ್ನು ವಿಧಿಸ್ತಾ ಇಲ್ಲ. ಮೊದಲ ಕಂತಿನಲ್ಲಿ ಟ್ರಂಪ್ 77ಕ್ಕೂ ಹೆಚ್ಚು ದೇಶಗಳ ಮೇಲೆ ಸುಂಕ ವಿಧಿಸಿದರು ಹಾಗೂ ಇದು ಅವರ ಚುನಾವಣಾ ನಂತರದ ಪ್ರದರ್ಶನದ ದೊಡ್ಡ ಭಾಗವಾಗಿತ್ತು. ಆದರೆ ಇಲ್ಲಿ ಭಾರತಕ್ಕೆ ಗೊತ್ತಿತ್ತು ಈ ಆಟವು ದೀರ್ಘವಾಗಿದೆ ಮತ್ತು ನಾವು ಒಂದು ಹೆಜ್ಜೆ ಇಡಬೇಕು ಅನ್ನೋದು. ಇದರ ಮಧ್ಯೆನೇ ಅಮೆರಿಕಾದ ಪ್ರಸಿದ್ಧ ಥಿಂಕ್ ಟ್ಯಾಂಕ್ CSIS, ಅಂದರೆ Centre for Strategic and International Studies ರಿಪೋರ್ಟಲ್ಲಿ ಒಂದು ದೊಡ್ಡ ಬಹಿರಂಗಪಡಿಸುವಿಕೆಯನ್ನ ಮಾಡಿದೆ. ಈ ರಿಪೋರ್ಟಲ್ಲಿ ಏನು ಹೇಳಲಾಗಿದೆ ಅಂದರೆ, ಟ್ರಂಪ್ ಅವರ ಸುಂಕದ ಕೋಲಾಹಲವನ್ನ ಯಾವುದೇ ಮುಖಾಮುಖಿಯಾಗದೆ ತನ್ನ ಅನುಕೂಲಕ್ಕೆ ತಿರುಗಿಸಿಕೊಂಡ ಏಕೈಕ ದೇಶ ಭಾರತ. ಭಾರತ ಅಮೆರಿಕಾಗೆ ಯಾವುದೇ ಸಾರ್ವಜನಿಕ ಉತ್ತರವನ್ನು ನೀಡಲಿಲ್ಲ. ಆದರೆ ಬ್ಯಾಕ್ ಚಾನೆಲ್ ಡಿಪ್ಲೊಮೆಸಿ ಮೂಲಕ ಭಾರತ ತನ್ನ ಟ್ರೇಡ್ ಇಂಟ್ರೆಸ್ಟ್ ಮತ್ತು ಜಿಯೋಪಾಲಿಟಿಕಲ್ ತೂಕವನ್ನು ವೈಟ್ ಹೌಸ್ ವರೆಗೂ ತಲುಪಿಸಿದೆ. ಟ್ರಂಪ್ ಬೆದರಿಕೆ ಹಾಕಿದ್ರೂ ಭಾರತಕ್ಕೆ ಈ ಚೀನಾದಷ್ಟು ಸುಂಕ ವಿಧಿಸಲಾಗಿಲ್ಲ. ಚೀನಾವು ಫುಲ್ ಸ್ಲ್ಯಾಬ್ನ ಶಿಕ್ಷೆಯನ್ನು ಪಡೆದರೆ ಭಾರತವು ಸಿಲೆಕ್ಟಿವ್ ಟ್ಯಾರಿಫ್ ಅನ್ನಷ್ಟೇ ಪಡೆದುಕೊಂಡಿತ್ತು. ಈ CSIS ವರದಿಯ ಪ್ರಕಾರ ಭಾರತವನ್ನು ಕೋಪಗೊಳಿಸುವುದರಿಂದ ಏಷ್ಯಾದಲ್ಲಿ ಅಮೆರಿಕಾದ ಕಾರ್ಯತಂತ್ರಕ್ಕೆ ಹಾನಿಯಾಗಬಹುದು ಅನ್ನೋದನ್ನು ಟ್ರಂಪ್ ಆಡಳಿತವು ಸ್ಪಷ್ಟವಾಗಿ ಅರಿತುಕೊಂಡಿತ್ತು. ಯಾಕಂದ್ರೆ ಭಾರತದ ಮಾರುಕಟ್ಟೆ ಅಮೆರಿಕಾಗೆ ತುಂಬಾ ದೊಡ್ಡದಾಗಿದೆ. ಭಾರತ ಈ ಚೀನಾ ಥರ ಅಲ್ಲ, ಅದನ್ನ ಬ್ಯಾಲೆನ್ಸ್ ಅಲ್ಲಿ ಇಡಬೇಕು. ಭಾರತ ಅಮೆರಿಕಾಗೆ ತಲೆಬಾಗುವುದಿಲ್ಲ, ಅದು ತನ್ನ ಸ್ವಂತ ಹಿತಾಸಕ್ತಿಗಾಗಿ ಮಾತ್ರ ಕೆಲಸ ಮಾಡ್ತದೆ ಅನ್ನೋದನ್ನ ತೋರಿಸಿದೆ. ಈ ಸಮಯದಲ್ಲಿ ವಿರೋಧ ಪಕ್ಷ ಅಧಿಕಾರದಲ್ಲಿದ್ದರೂ ಕೂಡ ಟ್ರಂಪ್ ಸುಂಕಗಳನ್ನು ವಿಧಿಸುತ್ತಿದ್ರು. ಯಾಕೆ? ಯಾಕಂದ್ರೆ ಅವರು ಭಾರತವನ್ನಲ್ಲ, ತಮ್ಮದೇ ಆದ ರಾಜಕೀಯ ಆಟವನ್ನ ಆಡ್ತಾ ಇದ್ದಾರೆ. ಇಲ್ಲಿ ಭಾರತ ಒಂದೇ ಗುರಿಯಾಗಿರ್ಲಿಲ್ಲ, ಆದರೆ ಅದನ್ನ ಯಾರು ಮತ್ತು ಹೇಗೆ ನಿಭಾಯಿಸಿದ್ರು ಅನ್ನೋದರಲ್ಲಿ ವ್ಯತ್ಯಾಸವಿತ್ತು. ಇಲ್ಲಿ ಮೋದಿ ಸರ್ಕಾರ ಅದನ್ನ ಶಾಂತವಾಗಿ ನಿಭಾಯಿಸಿದ್ದು ಅವರ ಈ ಒತ್ತಡಕ್ಕೆ ಮಣಿಯಲಿಲ್ಲ, ಒತ್ತಡ ಹೇರುವ ಮೂಲಕ ನಿಭಾಯಿಸಿದರು. ಹೆಂಗಂದ್ರೆ, ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲಿ ಭಾರತ ಅಮೆರಿಕಾದ ಒತ್ತಡಕ್ಕೆ ಮಣಿಯಲಿಲ್ಲ ಹಾಗೂ ಅಗ್ಗದ ತೈಲಕ್ಕಾಗಿ ರಷ್ಯಾದೊಂದಿಗೆ ಒಪ್ಪಂದವನ್ನು ಕೂಡ ಮಾಡಿಕೊಂಡಿತ್ತು. ಹಾಗೇನೆ ಅದೇ ರೀತಿ ಟ್ರಂಪ್ ಅವರ ಟಾರಿಫ್ನ ಸಮಯದಲ್ಲಿ ಭಾರತವು ನೋ ಡ್ರಾಮಾ ಆಲ್ ಸ್ಟ್ರಾಟಜಿಕ್ ನೀತಿಯನ್ನ ಅಳವಡಿಸಿಕೊಂಡಿತ್ತು. ಭಾರತವು ಕೇವಲ ಈ ಟ್ಯಾರಿಫ್ ಅನ್ನ ಭರಿಸಿದ್ದಲ್ಲದೆ ತನ್ನ ಅಗತ್ಯತೆಗಳು ಮತ್ತು ಸಾಮರ್ಥ್ಯಗಳನ್ನ ಅಮೆರಿಕಾಗೆ ವಿವರಿಸಿತು. ಇವತ್ತಿಗೆ ಭಾರತವು G20ಯನ್ನು ಆಯೋಜಿಸುತ್ತದೆ, ಕ್ವಾಡ್ನ ಒಂದು ಭಾಗವಾಗಿದೆ ಮತ್ತು ಗ್ಲೋಬಲ್ ಸೌತ್ನ ಧ್ವನಿಯಾಗಿದೆ. ಆದ್ರೂ ಭಾರತವು ಅಮೆರಿಕಾದ ಉನ್ನತ ವ್ಯಾಪಾರ ಪಾಲುದಾರರಲ್ಲಿ ಒಂದಾಗಿದೆ. ಸೊ ಗೆಳೆಯರೆ, ಮುಂದಿನ ಬಾರಿ ಯಾರಾದರೂ ಭಾರತದ ಟ್ಯಾರಿಫ್ ಆಟವನ್ನು ಹೇಗೆ ಆಡಿತು ಅಂತ ಕೇಳಿದಾಗ ಆಗ ಒಂದು ಬಾರಿ ಅಲ್ಲ, 100 ಬಾರಿ ಯೋಚಿಸಿ. ಯಾಕಂದ್ರೆ ಯಾರು ಹೆಚ್ಚು ಮಾತಾಡ್ತಾರೆ ಅವರು ದುರ್ಬಲ ವ್ಯಕ್ತಿ ಆಗ್ತಾರೆ ಹಾಗೂ ಮೌನವಾಗಿ ಇದ್ದು ತನ್ನ ಇಚ್ಛೆಯಂತೆ ಜಗತ್ತನ್ನು ನಡೆಸುವವನೇ ಮಾಸ್ಟರ್ ಮೈಂಡ್. ಭಾರತದ ರಾಜತಾಂತ್ರಿಕತೆಯು 75 ದೇಶಗಳ ಕಣ್ಣುಗಳನ್ನು ತೆರೆಸಿದ್ದು ಟ್ರಂಪ್ರಂತಹ ಪ್ರಬಲ ನಾಯಕನನ್ನು ಕೂಡ ಭಾರತವನ್ನ ಮೀರಿ ಯೋಚಿಸುವಂತೆ ಮಾಡಿದೆ. ಸೊ ಗೆಳೆಯರೆ, ಈ ರಾಜತಾಂತ್ರಿಕತೆಯ ಬಗ್ಗೆ ನೀವು ಏನು ಹೇಳ್ತೀರಿ ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.